ಇದು 10 ಮಾರು ಹೋದ್ರೆ ಅದು 30 ಮಾರು ಬರ್ತಾವ ಸೇಣೆ ಈಗ ಅದು.
ಹತ್ತು ಬಂದವ್ರಿ ಈಗ.
ಹಾಂ, ಗಾಳಿ ಗಾಳಿ ಬಿಸಾತದ ಈಗ.
ಇದೇ ಬಂದವ್ರಿ ಈಗ. ಹಾಂ, ನಾ ಹೆಂಗ ಬೋದ ಕಿರ್ಮಾರ್ ಕಿರ್ಮಾರ್ ಹೆಂಗೆ ಇಟ್ಕೊತೀರಿ, ಹಂಗೆ ಹಂಗೆ ಹೊಂಟ್ಕೊಂಡು ಒಂದು ಹಿಂದ ಮುಂದ ಮುಂದ ಹಿಂದ ಮುಂದ.
ಹಾಂ, ಅದೇ ಇಲ್ಲಿ ಹಚ್ಚಿ ಚಲೋ ಮಾಡ್ತಾವ ಕೆಲಸ ಈ ಅಡಿಗೆ.
ಹಾಂ,
ಇದು ಒಂಜರ ಮತ್ತೊಂದು 20 ಮಾರು ಹೋಗಿಬಿಡ್ತಾವ ಒಳಗೆ ಸದ್ದಿದ್ದು.
ನೀವು ಹೋಗ್ತೀವಿ.
ಇದು ಒಳಗೆ ಹೋದ್ರ ಉರಿ ಕಡೆ ಮಗ್ಳ ಹೊಲಕ್ಕೆ ಕಿರಿಕಿರಿ ಮಾಡಂಗಿಲ್ಲ.
ಹಾಂ,
ಒಳಗೆ ಕಂಡಾಡು ಕಸ ಇತ್ತಲ್ಲ ಸೇಣೆ, ಸುಟ್ಟಿದೆ ಚಲೋ ಆಗ್ಯದ.
ಸುಡ್ಬೇಕು ಬೀಜ ಕಸ ಆಗಲ್ಲ ಕಬ್ಬಿನ ಹೊಲಗಳಿಗೆ.
ಹಾಂ
ಹತ್ತು ಮುಂಜಾನೆ ಹದ್ದು ಕರಾ ಹೊಲ ಬೂದಿ ಚೆಲ್ದಾಗ ಇರ್ತವಂತು.
ಹಾಂ, ಏನಿಲ್ಲ, ಬಡ್ಡಿಗೆ ಹಚ್ಚಿ ಕಡ್ದಿಂದ ತುರ್ಬಿ.
ಕುರಿಬಿಡ ಗ್ರೈಡ್ ಜಲಿ.
ಯಾವ ಸೆಂಟ ಎಲ್ಲಿ ಕಾಣ್ತಾವ ಅಂದ್ರು ಡೇಟ್ ಅಂದ್ರು ಕಾಣ್ತಾವ.
ಹ್ಞೂ,
ಪಾಟಿ ಕಡ್ದು ಅದು ಹಳ್ಳ ಕಡೆ ಈ ಕಡೆ ಬರತ್ತದ ನೋಡಿ ಶೇಣಿ, ಅದು ಹೆಂಗೆ ಬರ್ತದ?
ಈ ಕಡೆ ಬರ್ತದೆ.
ಟ್ಯಾಕ್ಟ್ರಾಗ ಹೋಗಿ ಹೋಗ್ತದ ಹಂಗೆ ಹೊಂಟದ ರೋಡ್ ಹೆಲಿಗೆ ಹಾಕೊಂಡು ಹೋಗಿ.
ಸಾಮಾನು ಕೂಡ.
ಬರ್ಲಿ ಹತ್ತು ಬಾ.
ಹಾಂ.
ಫೋನ್ ಹಚ್ಚಿಲ್ಲ ಅಂದ. ನೀ ಯಾವಾಗ ಒಮ್ಮೆ ಹೇಳಿ ಅತ್ತ ಅವನಿಗೆ. ಹೇಳಿ ಅತ್ತ, ನನಗೆ ಹೊಳ್ಳಿ ಫೋನ್ ಮಾಡಿಲ್ಲಣ್ಣ, ಏನು ನನಗೂ ಗೊತ್ತಾಗಿಲ್ಲ ತಂದ. ನಂಬರ್ ತಗೋಪಿ, ಒಂದ್ಸಲ ಹತ್ನಾಗ ಹಚ್ಚು, ಬರಲಿ ಬಿಡಲಿ. 90081 90081 933 ನಂಬರ್ ಅದಿಲ್ಲ. ನಾನು ಸುತ್ತ ಹತ್ತದೆ ಬರ್ತಾನೆ ಇವ. ಸುಟ್ಟಿ ಅಂದ್ರೆ ಒಟ್ಟು ಕಿಲೋ ಕಾಣ್ತಾ.
ಹ್ಞೂ.